ನಮಸ್ತೆ ಸ್ನೇಹಿತರೆ, ಹೊಸ Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ಎಲ್ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ನಾವು ನಮ್ಮ ಮನೇಲಿ ನೋಡಿ ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡ್ತೀರಿ. ಲಕ್ಷ್ಮಿ ಏನು ಕೂರಿಸಲ್ಲ, ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡ್ತೀವಿ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬನ. ಸೇಮ್ ಕೂರಿಸ್ ಥರನೇ ಇರುತ್ತೆ, ಆದರೆ ಏನಂದರೆ ದೇವ್ರದ್ದು ಮುಖವಾಡ ಹಾಕಿರಲ್ಲ ಅಷ್ಟೇ. ಎಲ್ಲ ಹಣ್ಣುಗಳು ಹೂಗಳು ಎಲ್ಲ ಹಾಕಿ ತಗೊಂಡು ಬಂದು ಪೂಜೆ ಮಾಡ್ತೀವಿ. ಬ್ಲೌಸ್ ಪೀಸ್ನ ಕಲಶದ ಮೇಲೆ ಇಟ್ಟು ಪೂಜೆ ಮಾಡ್ತೀವಿ, ಹಾಕಿ ಪೂಜೆ ಮಾಡ್ತೀರಿ. ಈ ವರ್ಷವೇ ಅಲ್ಲಿ ಒಂದು ಸೀರೆ ಇಟ್ಟು ಪೂಜೆ ಮಾಡಿದ್ರಿ. ವರ್ಷ ವರ್ಷನೂ ನಾವು ಏನು ಸೀರೆ ಇಡ್ತಾಯಿರಲಿಲ್ಲ, ಈ ವರ್ಷದಿಂದ ಮಾತ್ರ ಸೀರೆ ಇಡ್ತಾಯಿದ್ದೀನಿ ನೋಡಿ. ವರಮಹಾಲಕ್ಷ್ಮಿ ಹಬ್ಬದ್ದು ನೋಡಿ. ಈ ಸತಿ ನಾನು ಯಾವ ಥರ ಬ್ಲೌಸನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರ ನನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರು ನನಗೆ ಸಪೋರ್ಟ್ ಮಾಡಿ ನೋಡಿ. ಈ ಸತಿ ಹಬ್ಬಕ್ಕೆ ಯಾವ ಥರ ಬಟ್ಟೆ ಹೊಲ್ದಿದ್ದೀನಿ ಅಂತ. ಇದು ಇದು ಡಾರ್ಕು ರಾಮ ಗ್ರೀನ್ ಕಲರ್ ಬ್ಲೌಸ್ ಇದು, ಸ್ಯಾರಿ ಇದು. ಸ್ಯಾರಿಗೆ ಸಿಲ್ವರ್ ಕಲರಲ್ಲಿ ಬುಟ್ಟಾಸ್ ಕೊಟ್ಟಿದ್ದಾನೆ. ಇದಕ್ಕೆ ಬ್ಲೌಸ್ ಕಾಂಬಿನೇಷನ್ನು ರೆಡ್ ಕಲರ್ ಕೊಟ್ಟಿದ್ದಾನೆ. ಅವರು ನಮಗೆ ಇದು ಈ ಥರ ಕಸ್ ಈ ಥರದ್ದು ಎರಡು ಮಾಡಿಕೊಟ್ಟಿದ್ದೆ ಕಸ್ಟಮರ್ಗೆ. ಅವರು ನನಗೆ ಇದೇ ಥರ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ನೋಡಿ, ಇದೇ ಥರ ಡಿಸೈನ್ ಮಾಡಿಕೊಟ್ಟಿದ್ದೀನಿ ರೆಡ್ ಕಲರಲ್ಲಿ. ಸೆಂಟ್ರಲ್ಲಿ ಬಟನ್ ಇಟ್ಟು ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿತ್ತು ಕಲರು. ಕಲರ್ ಸಹ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಇದು ರೆಡ್ ಕಲರಲ್ಲಿ ಮಾಡಿರೋ ಡಿಸೈನ್ ಇದು. ಸ್ಲೀವ್ ಉದ್ದ ಸ್ಲೀವ್ ಇದೆ. ಸ್ಲೀವ್ಗೆ ಏನು ಡಿಸೈನ್ ಏನೂ ಇಲ್ಲ ಇದು. ಬ್ಯಾಕ್ ಸೈಡ್ ಮಾತ್ರ ಡಿಸೈನ್ ಇದೆ. ಇದು ಫ್ರಂಟಿಗೆ ಸ್ಯಾರಿ ಕಲರಲ್ಲಿ ಸ್ವಲ್ಪ ಬಟ್ಟೆ ತೊಗೊಂಡು ಡಿಸೈನ್ ಮಾಡಿದ್ದೀನಿ. ಅದು ಪೈಪಿಂಗ್ ಹೊಡಿದ್ದೀನಿ ಫ್ರಂಟಿಗೆ. ಮತ್ತು ಇದು ಗ್ರೀನ್ ಕಲರು ಮತ್ತು ರೆಡ್ ಕಲರು ಸ್ಯಾರಿ ಇದು. ಅವರು ನನಗೆ ಬ್ಯಾಕ್ ಬಟನ್ಸ್ ಇಟ್ಕೊಡಿ, ಈ ಥರ ಮುಂದೆಗಡೆ ಹಾರ್ಟ್ ಶೇಪು, ಹಿಂದೆ ಈ ಥರ ಶೇಪ್ ಇಟ್ಕೊಡಿ ಅಂತ ಹೇಳಿದರು. ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದರು, ಡೋರಿ ಮಾಡಿದ್ದೀನಿ. ಮತ್ತು ಫ್ರಂಟ್ ನೆಕ್ಗಳಿಗೆಲ್ಲ ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ ನಾನಿದು. ತುಂಬ ಬ್ಲೌಸ್ಗಳು ಸಹ ಹಂಗೆ ಕೊಟ್ಟಿದ್ದೀನಿ ನಾನು ಅವ್ರಿಗೆ. ಮತ್ತು ಇದು ಸ್ಯಾರಿ ಅವರೇ ಫಾಲ್ ಡಿಸೈನ್ ಮಾಡ್ತೀನಿ ಅಂತ ಅಂದರು. ನಾನು ನೋಡಿ ಈ ಥರ ಡಿಸೈನ್ ಮಾಡಿದ್ದೀನಿ ಅವರಿಗೆ. ಈ ಥರ ನೆಕ್ ಡಿಸೈನ್ ತೋರಿಸಿದ್ರು ಅವರು, ಅದೇ ಥರನೇ ಮಾಡಿದ್ದೀನಿ. ಫ್ರಂಟಲ್ಲಿ ಹೆಮ್ಮಿಂಗ್ ಮಾಡಿದ್ದೀನಿ, ಬ್ಯಾಕಲ್ಲಿ ಡೋರಿ ಕಟ್ಟಿದ್ದೀನಿ ಇದಕ್ಕೆ ನಾನು. ಮತ್ತು ಇದು ಸಹ ಅವ್ರದ್ದೇ. ಅವರು ಇದು ಡಿಸೈನು ತೋರಿಸಿದ್ರು ಅವ್ರು ನಮಗೆ, ಈ ಥರ ಡಿಸೈನ್ ಮಾಡಿಕೊಡಿ ಅಂತ. ರಾಮ ಗ್ರೀನ್ ಕಲರಲ್ಲಿ ಡಾರ್ಕು ಮತ್ತು ಸಿಲ್ವರ್ ಕಲರು ಸ್ಟೋನ್ಸ್ ಬಂದಿದೆ ಇದು. ನಾನು ಅದಕ್ಕೆ ಬಟನ್ಸು ಸ್ಟೋನ್ಸಲ್ಲೇ ಇಟ್ಟಿದ್ದೀನಿ, ಬಟನ್ಸ್ ಹೊಡೆದಿದ್ದೀನಿ ಸ್ಟೋನ್ ಸಿಲ್ವರ್ ಕಲರಲ್ಲೇ. ಸ್ಲೀವ್ ಉದ್ದ ಇದೆ, ಸ್ಲೀವ್ಗೂ ಸಹ ಬಾರ್ಡ್ರು ಬಂದಿದೆ ಅದು. ಇದು ನಾನು ನೋಡಿ, ಇದು ಲಂಗ ಬ್ಲೌಸ್ ಇದು. ಇದು ಅವರು ಡಿಸೈನ್ ನನಗೆ ತೋರಿಸಿದ್ರು. ಇದು ಒಂದು ಹದಿಮೂರು ವರ್ಷ ಹುಡುಗಿದು ಇದು ಲಂಗ ಬ್ಲೌಸ್ ಇದು.
ಇದು ಬ್ಲೂ ಕಲರ್ ಲಂಗ ಮತ್ತು red colour pink colour blouse ಇದು. ಇದು ಬ್ಯಾಕ್ ಬ್ಯಾಕ್ ಬಟನ್ ಇದು. ಸ್ಲೀವ್ಗೆ ಬಫ್ ಇದೇ ಥರ ಮಾಡಿಕೊಡಿ ಅಂತ ಹೇಳಿದರು, ಈ ಥರ ಮಾಡಿದ್ದೀನಿ. ಮತ್ತು ಹಿಂದೆ ಕಡೆ ಡೋರಿ ಹೇಳಿದ್ದೀನಿ. ಫ್ರಂಟಲ್ಲಿ ನನಗೆ ಈ ಥರ ಲೇಸ್ ಬೇಕು ಅಂತ ಹೇಳಿದರು, ಲೇಸ್ ಹಾಕಿದ್ದೀನಿ. ಇದಕ್ಕೆ ದಾವಣಿ ಥರ ಬರುತ್ತೆ ಇದು ಕಟ್ಕೊಳ್ಳೋದು. ಇದು ಒಂದು ಸೀರೆಯಲ್ಲಿ ಒಬ್ಬರಿಗೆ ಆಗಿದೆ ಇದು ಫುಲ್ಲುನು. ನೋಡಿ ಈ ಥರ ಬಂದಿದೆ ಇದು. ಸುಮ್ಮನೆ ಅದು ಕೆಳಗಡೆ ಒಂದು ದಾರ ಕಟ್ಕೊಂಡ್ರೆ ಲಂಗ ಬ್ಲೌಸು ಆಗುತ್ತೆ ಮತ್ತು ದಾವಣಿನೂ ಸಹ ಆಗುತ್ತೆ. ನೋಡಿ ಈ ಥರ ಬರುತ್ತೆ ಅದು. ತುಂಬ ಚೆನ್ನಾಗಿ ಬಂತು. ನಾನು ಇದೇ ಫಸ್ಟ್ ಟೈಮು ಟ್ರೈ ಮಾಡಿದೆ ನೋಡೋಣ ಅಂತ. ತುಂಬ ಚೆನ್ನಾಗಿ ಬಂತು. ಬಟ್ಟೆ ಎಷ್ಟಿತ್ತು ಅಷ್ಟು ಇಟ್ಟಿದ್ದೀನಿ ಅದು ದಾವಣಿದು. ಇದು ಫಸ್ಟ್ ಟೈಮೇ ನಾನು ಮಾಡಿರೋದು. ಇದು ಗ್ರೀನು ಮತ್ತು ರೆಡ್ಡು. ಈ ಸತಿ ತುಂಬ ಗ್ರೀನು ರೆಡ್ಡು ಕಲರ್ ಸ್ಯಾರೀಸೇ ಬಂತು ಇದಕ್ಕೆ. ಇದು ಫಾಲೋ ಜಿಗ್ಜಾಗು ಮತ್ತು ಕುಚ್ಚು ಹೇಳಿದರು. ಕುಚ್ಚು ಎರಡು ಕಲರಲ್ಲೇ ಹಾಕ್ಸಿದ್ದೀನಿ ನಾನು. ಇದಕ್ಕೆ ಡಿಸೈನ್ಗೆ ಸ ಪೈ ಡಿಸೈನ್ ಏನು ಬೇಡ, ಪೈಪಿಂಗ್ ಮಾಡಿಬಿಡಿ, ಹಿಂದೆ ಕಟ್ಟಕ್ಕೆ ಡೋರಿ ಇಡಿ ಅಂತ ಹೇಳಿದರು. ಸ್ಲೀವ್ ಉದ್ದ ಇದೆ ಅವ್ರದ್ದು, ಒಂದು ಹನ್ನೆರಡು ಇಂಚು ಸ್ಲೀವ್ ಇದೆ ಇದು. ಅದು ಮಾಡಿ ಕೊಟ್ಟಿದ್ದೀನಿ ನಾನು ಅವರಿಗೆ. ಮತ್ತು ಇದು ಕಸ್ಟಮರ್ದೇ ಬ್ಲೌಸ್ ಇದು. ಇದು ಎರಡು ಬ್ಲೌಸ್ ಕೊಟ್ಟಿದ್ದಾರೆ ಡಿಸೈನ್ದು. ಈ ಥರ ಡಿಸೈನ್ ಮಾಡಿದ್ದೀನಿ ಅವರಿಗೆ. ಅವ್ರು ಈ ಕಸ್ಟಮರು ಡಿಸೈನ್ ಸಹ ಅವರೇ ತೋರಿಸಿದ್ರು ಇದನ್ನು. ನಾನು ಅದೇ ಥರನೇ ಮಾಡಿದ್ದೀನಿ ನೋಡಿ. ಇದಕ್ಕೂ ಬಟನ್ಸು ಮಿಷಿನಲ್ಲಿ ಹಾಕಿದ್ದೀನಿ. ಇನ್ನು ಹಿಂದೆ ಕಟ್ಟಕ್ಕೆ ಡೋರ್ ಹೇಳಿದ್ದೀನಿ. ಸ್ಲೀವ್ಗೇನು ಡಿಸೈನ್ ಇಲ್ಲ, ಮುಂದೆಗಡೆ ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ ನಾನು ಇದನ್ನು. ಇದೊಂಥರ ಪಿಂಕ್ ಕಲರ್ ನೋಡಿ, ಅದೊಂಥರ ಪಿಂಕ್ ಕಲರ್ ಆದರೆ ಇದೊಂಥರ ಪಿಂಕ್ ಕಲರ್ ಇದು. ಕಸ್ಟಮರು ಸಹ ಇದನ್ನು ಡಿಸೈನ್ ಅವರೇ ಕೊಟ್ಟು ತೋರಿಸಿದ್ರು. ಸ್ಲೀವ್ಗೇನು ಡಿಸೈನ್ ಇಲ್ಲ, ಬ್ಯಾಕ್ ಡಿಸೈನು ಹಿಂದೆ ಕಟ್ಟಕ್ಕೆ ಡೋರ್ ಹೇಳಿದರು, ಮುಂದೆಗಡೆ ಪೈಪಿಂಗ್ ಇಟ್ಟಿದ್ದೀನಿ ನಾನು. ನೋಡಿ ಈ ಥರ ಮಾಡಿದ್ದೀನಿ ಇದನ್ನು. ಇದು ಒಂದು ಹದಿನೈದು ಹದಿನಾಲ್ಕು ವರ್ಷ ಹುಡುಗಿದು, ಇದು ಸಹ ಲಂಗ ಬ್ಲೌಸೇ ಇದು. ಇದು ಐರನ್ ಮಾಡಿ ಹಾಗೆ ಹ್ಯಾಂಗರಲ್ಲಿ ಹಾಕಿದ್ದೀನಿ, ಅದನ್ನು ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಬ್ಲೌಸ್ ಬಂದು ಈ ಥರ ಬಂದಿತ್ತು ಅದು. ಬ್ಲೌಸ್ ಬಂದು ಪಿಂಕಲ್ಲಿ ಬಂತು, ಪಿಂಕು ಸಿಲ್ವರಲ್ಲಿ. ಅದು ಫ್ರಂಟ್ ಅದನ್ನು ಬಾಡಿ ಕೊಟ್ಟಿದ್ದೀನಿ. ಸ್ಲೀವಿಗೆ ಗೋಲ್ಡ್ ಕಲರಲ್ಲಿ ಫಿಟ್ಟು ಬಾರ್ಡ್ರನ್ನ ಅದಕ್ಕೆ ಅಟ್ಯಾಚ್ ಮಾಡಿದ್ದೀನಿ. ಹಿಂದೆ ರೌಂಡ್ ನೆಕ್ ಇಟ್ಟಿದ್ದೀನಿ, ಅದಕ್ಕೆ ಡೋರಿ ಕಟ್ಟಿ ಮೂರು ಮೂರು ಫ್ಲವರ್ ಹಾಕಿದ್ದೀನಿ ನಾನು ಅವರಿಗೆ. ಮತ್ತು ಇದು ಒಂದು ಲೆಹೆಂಗ, ಇದು ಇದು ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹುಡುಗಿದಿದ್ದು. ಒಂದು ಸ್ಯಾರಿ ಕೊಟ್ಟಿದ್ದರು ಫುಲ್ಲು. ಆ ಸ್ಯಾರೀಲಿ ನಮಗೆ ಈ ಥರ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಅದೆಲ್ಲ ಲೆಹೆಂಗ ಹೊಲ್ದು ಅದಕ್ಕೆ ಈ ಥರ ಕ V puff front back V puff ಬೇಕು ಅಂತ ಹೇಳಿದರು. ವಿ ಬಫ್ ಮಾಡಿದ್ದೀನಿ, ಹಿಂದೆ ಕಟ್ಟಕ್ಕೆ ಡೋರಿ ಹೇಳಿದ್ದೀನಿ. ಸ್ಲೀವ್ ಉದ್ದ ಹೇಳಿದರು. ಇದಕ್ಕೆ ಡೋರಿಗೆ ನಾನು ಏನೂ ಹಾಕಿಲ್ಲ, ಅದು ಫ್ಲವರ್ ಆಮೇಲೆ ಹಾಕೋಣ ಅಂದ್ಬಿಟ್ಟು ಈಗ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಅವ್ರ ಕಸ್ಟಮರು ಕುಚ್ಚು ಸಹ ಹಾಕಿಸ್ಕೊಂಡಿದ್ರು ನಮ್ಮ ಹತ್ರ, ಬೇಬಿ ಕುಚ್ಚು ಸೇಮು.
ಪಿಂಕ್ ಕಲರು, ಮೆಂತ್ಯ ಕಲರ್ ಎರಡು ಸೇರಿ ಹಾಕ್ಸ್ಕೊಂಡಿದ್ರು. ನೋಡಿ, ಈ ಥರ ತುಂಬ ಸ್ಟಿಚ್ ಮಾಡಿದ್ದೀನಿ. ಆದಷ್ಟು ಕಸ್ಟಮರ್ ತೊಗೊಂಡು ಹೋಗ್ತಾನೆ ಇದ್ದರು. ಇದು ಒಂದು ಐದಾರು ವರ್ಷ ಹುಡುಗಿದು. ಅವರು ಬ್ಲೌಸ್ ಕೊಟ್ಟಿದ್ರು, ಮಿಡ್ಡಿನ ಸಹ ಕೊಟ್ಟಿದ್ದರು. ಅದು ಮಿಡ್ಡಿ ಹಾಕಲಿಲ್ಲ ವೀಡಿಯೋ ನಿಮಗೆ, ಈ ಬ್ಲೌಸಸ್ ಮಾತ್ರ ಹಾಕಿದ್ದೀನಿ. ಈ ಥರ ಬ್ಲೌಸುಗಳು ಹಬ್ಬಗಳಲ್ಲಿ, ವರಮಹಾಲಕ್ಷ್ಮಿ ಹಬ್ಬ ಬಂದರೆ ಲಂಗ ಬ್ಲೌಸುಗಳೆಲ್ಲ ಹೊಲ್ಸ್ಕೊ. ಇದೆಲ್ಲ ನೋಡಿ ನಾರ್ಮಲ್ ಬ್ಲೌಸುಗಳು, ಅದನ್ನೇನು ತೋರಿಸ್ಲಿಲ್ಲ ನಾನು. ಇದು ಒಂದು ಡ್ರೆಸ್ಸಲ್ಲಿದೆ. ನಾನು ಇದನ್ನು ನೋಡಿ ಯಾವ ಥರ ಬಂದಿದೆ ನನ್ನ ವೀಡಿಯೋ ನೋಡಿ. ಬಂದು ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ. Thank you.